ಈಗ ನಮ್ಮ ಮನೆ ಶಾಂತಿಗೆ ಅಂತ ಕರೆದಿರ್ತಾರ, ಭಾಳ ದೊಡ್ಡ ಮನೆ ಕಟ್ಟಿರ್ತಾರ. ನಾವು ಮಕ್ಕಳು ಸ್ವಾಮಿಗಳು ಹಿಂಗಾಗಿ ಬಡವರು ಕರೆದ್ಕೊಳ್ಳೋ ಗಬಕ್ನೆ ಹೋಗಲ್ಲ. ಶ್ರೀಮಂತರ ಕರೆಂತ ನನ್ನ ನನ್ನ ಓಡ್ ಏನ್ರಿ ಶ್ರೀಮಂತರ ಕರೆದ್ರಂದ್ರೆ ನಿಂದ್ರಲ್ಲೇ. ಏ ಇಲ್ರಿಯಪ್ಪ ನೀವು ಬರೇಬೇಕ್ರಿಯಪ್ಪ ಶಾಂತಿ ನೀವು ಬರೇಬೇಕ್ರಿ, ಬ್ಯಾಡಪ್ಪ ಆಮೇಲೆ ಇದೆಲ್ಲ ಮುಗಿಲಿ ಒಂದ್ ದಿವ್ಸ ಏನ ಮನೆಗೆ ಬರ್ತೀನಿ ಅಂದ್ರೆ, ಏ ಇಲ್ಲಪ್ಪ ನೀ ಬರ್ಲಿಲ್ಲ ಅಂದ್ರೆ ಹೆಂಗ ತಿಳ್ಕೊಳೋದು ಕಂಡಾಪಟ್ಟೆ ಒತ್ತಾಯ ಮಾಡಿ ಕರಿತಾವ. ನಮ್ಮ ಹಿಂಗೆ ರೀ, ಹಿಂಗೆ ಒತ್ತಾಯ ಮಾಡಿ ಕರೆಯೋದು. ನನಗೆ ಒಬ್ಬ ಲಗ್ನಕ್ಕೆ ಅಂದ್ರೆ ಬ್ಯಾಡ ಓ ತಿಳ್ಕೊಂಡ್ರೆ ಬಾ ಕಂಡಾಪಟ್ಟೆ ಒತ್ತಾಯ ಮಾಡಿ ಕರೆದ. ನೀವು ಬರ್ಬೇಕ್ರಿಯಪ್ಪ, ನೀವು ಬಂದು ಅಕ್ಕಿ ಕಾಳು ಹಾಕ್ಲಾರ್ದು ಹೆಂಗ್ರಿ ಅಪ್ಪ, ನೀವು ಬರ್ಬೇಕ್ರಿ ಅಪ್ಪ ಅಂದ. ಬ್ಯಾಡ ಹೋಗಿ ಮದುವೆ ಆದ ಕೂಡಲೇ ಮ ಎರಡು ದಂಪತಿಗಳು ಮಠಕ್ಕೆ ತೊಗೊಂಬ ಇಲ್ಲೇ ಆಶೀರ್ವಾದ ಮಾಡ್ತೀನಿ ಅಂತ ನಾ. ಹಂಗೆ ಹೆಂಗೆ ಹಾಕದ್ರಿ ಅಪ್ಪ, ಅಲ್ಲಿ ಬಂದು ಮಾಡೋದೇ ಬೇರೆ ಇಲ್ಲೇ ಬೇರೆ. ಮತ್ತು ಅಲ್ಲಿ ಬಂದೇನು ಕಾಲಿಲಿ ಹಾಕ್ತೀನಿ ನಾನು ಅಕ್ಕಿ ಕಾಳು ಏನ್ರಿ, ಇಲ್ಲೇ ಮಠಕ್ಕೆ ಕರ್ಕೊಂಡು ಬಾರೋ ಸ್ಯಾಗಿಲ್ ಹೊಚ್ಚಂದ ಅಕ್ಷತಿ ಹಾಕ್ತೀನಿ ಅಂತ ನಾ ಅಂದ್ರೆ, ಇಲ್ಲಪ್ಪ ನೀ ಬರೇಬೇಕಂತ ತಿಳ್ಕೊಂಡು ಒತ್ತಾಯ ಮಾಡಿ ಕರ್ಕೊಂಡು ಹೋದು. ಹೋದ ಕೂಡಲೇ ನೋಡ್ಬೇಕು ಅವ್ರ ಮದುಮಕ್ಕಳಿಗೆ ಸಿಂಹಾಸನ ಮ್ಯಾಗ ಕುಂದಿರ್ಸಿರ್ತಾರ, ನಮಗಿದ್ರ ಒಂದು ಪ್ಲಾಸ್ಟಿಕ್ ಕುರ್ಚಿ ಮ್ಯಾಗ ಕುಂದಿರ್ಸಿರ್ತಾರ. ಯಾಕ್ರಿ ಕುಂದಿರ್ಸಿರ್ತಾರಿಲ್ಲ, ಕುಂದಿರ್ಸಿರ್ತಾರ. ನಮಗೂ ದೊಡ್ಡ ಡಿಮಾಂಡ್ನಾಗ ಕರ್ದಾನ ತಗೊಂಡು ನಾವು ಹೋಗಿರ್ತೀವಿ. ಹೋದ ಕೂಡಲೇ ಒಂದು ಪ್ಲಾಸ್ಟಿಕ್ ಕುರ್ಚಿ ಮ್ಯಾಗ ಕುಂದಿರ್ಸಿರ್ತಾರ. ಈ ಅಕ್ಕಿ ಕಾಳ ಎಲ್ಲ ಪ ಸ್ವಾಮಿಗಳಿಂದ ಎಲ್ಲ ಮಂತ್ರ ತಂತ್ರ ಎಲ್ಲ ಅಂದು ಏನ್ರಿ ಅಕ್ಕಿ ಕಾಳು ಬಿದ್ದು ಕೂಡ ಅಲ್ಲೊಂದು ನಾಟಕ ನಡೀತದ, ನೀವು ನೋಡಿರ್ಬೇಕು, ನೀವೇ ಎಲ್ಲ ಕಡೆ ಹೋಗಿರ್ತೀರಿ ಏನ್ರಿ. ಅಕ್ಕಿ ಕಾಳು ಬಿದ್ದು ಕೂಡ ಹುಡುಗಿ ಹುಡುಗಿ ಕಡೆಯವ್ರು ಒಂದು ಎಂಟತ್ತು ಹುಡುಗಿಯರು ಓಡಿ ಬರ್ತಾವ ಮ್ಯಾಲ ನೋಡ್ರಿಲ್ಲ. ಸುಮ್ಮನೆ ಅದೇ ಅಕ್ಕಿ ಕಾಳು ಬಿದ್ದಿರ್ತಾವ, ಆಕೆ ಪಾರ್ಲರ್ದಿಂದೇ ಬಂದಿರ್ತಾಳ ಸ್ಟೇಜಿಗೆ. ಏನ್ರಿ ಬ್ಯೂಟಿ ಬ್ಯೂಟಿ ಏನಂತಾರ ಅದಕ್ಕೆ, ಬ್ಯೂಟಿ ಪಾರ್ಲರ್ದಿಂದೇ ಬಂದಿರ್ತಾಳ ಬಂದಿರ್ತಾಳ ಸುಮ್ ಕುಂದ್ರ ಅಕ್ಕಿ ಕಾಳು ಬಿದ್ದು ಕೂಡ ಒಂದು ಎಂಟತ್ತು ಹುಡುಗಿಯರ ಮ್ಯಾಲ ಬರ್ತಾವ. ಅವು ಇವು ತುಳಿತಾವ ಬಾ ತಗೊಂಡಿಸಿ ನಾವು ಜರ ಕುರ್ಚಿ ಹಿಂದಕ್ಕೆ ಹಾಕೋತು. ನಾವು ಹೆಂಗೆ ಹೆಂಗೆ ಸರಿತೀವಿ ಹಂಗಂಗೆ ಹುಡುಗಿಯರ ಮೈ ಮ್ಯಾಗೆ ಸುಮ್ಮನೆ ಬರೋದು ಹೀ ಮಾಡೋದು ಹೀ ಮಾ ಅಲ್ಲಿ ಏನಿತ್ತು ಆಕೆ ನಟ್ಟು ಕಟ್ಲಕ್ಕೆ ಹೋಗಿರ್ತಾಳ. ಅದೇ ಪಾರ್ಲರ್ದಿಂದ ಬಂದು ಸ್ಟೇಜಿನ ಮ್ಯಾಗ ಕುಂತಿರ್ತಾಳ ಕುಂತಿರ್ತಾಳ ಸುಮ್ಮನೆ ಎಂಟತ್ತು ಹುಡುಗಿಯರು ಬರೋದು, ಅದು ಗುಂಗಟ್ಟಿ ಹಿಂಗೆ ಮಾಡೋದು, ಸೀರೆ ಹಿಂಗೆ ಮಾಡೋದು, ಇದು ತಂದು ಇಲ್ಲಿ ಹಚ್ಚೋದು, ಇದು ತಂದು ಇಲ್ಲಿ. ಅವು ಅವ್ರ ಗುಂಗಿನಾಗ ಅವು ಇರ್ತಾವ. ನಾವಿದ್ರಂದ್ರೆ ನಮ್ಗೆ ಈಗ ಶಾಲ್ ವಸ್ತಾರ ಆಗ ಶಾಲ್ ವಸ್ತಾರ ನಾವು ಏನ್ರಿ ಈ ಕಾಣಿಕೆ ಕೊಡ್ತಾನ ಆ ಕಾಣಿಕೆ ಕೊಡ್ತಾನ, ನಮ್ಮ ಚಿಂತೆ ನಮಗ, ಅವ್ರ ಚಿಂತೆ ಅವಕ್ಕ. ಹೇಳ್ತೀನಿ ಇವು ತುಳಿಲತ್ತೀನಿ ಪೂರ್ವಗಳು ತುಳಿತಾವಲ್ಲ ತಿಳ್ಕೊಂಡಂದು ಹಿಂದಕ್ಕೆ ಸರ್ಕೋತ ಹಿಂದಕ್ಕೆ ಸರ್ಕೋತ ಅದೇ ಇದ್ರಂಗೆ ಅದಕ್ಕೇನು ಹಿಂದೆ ಗ್ವಾಡಿ ಬೇಡ ಪಾಡಿ ಬೇಡ, ಸುಮ್ಮನೆ ಬ್ಯಾನರ್ ಕಟ್ಟ್ಯಾವ. ಏನ್ರಿ ಹಿಂದೊಂದು ಬ್ಯಾನರ್ ಕಟ್ಟ್ಯಾವ, ಎತ್ತರ ಸ್ಟೇಜ್ ಹೊಡೆದವ, ಇದು ಹೆಂಗೆ ಸ್ಟೇಜ್ ಹೊಡೆದಿಲ್ಲ ಹಿಂಗೆ ಸ್ಟೇಜ, ಹಿಂದೊಂದು ಅರಿವಿ ಕಟ್ಟ್ಯಾವ, ಅದು ಬ್ಯಾನರ್ ಕಟ್ಟ್ಯಾವ. ನಾನು ತುಳಿತಾವ ಬಾ ತಗೊಂಡು ಹಿಂದಕ್ಕೆ ಸರ್ಕೋತ ಸರ್ಕೋತ ಹೋಗೋದ್ರಾಗ ನನ್ನ ಕುರ್ಚಿ ಕಾಲು ಸ್ಟೇಜಿನ ಕೆಳಗೆ. ಹೇಳ್ತೀನಿ ಅಂತ ಸ್ಟೇಜಿನ ಅರಿವಿ ಹತ್ತಿ ಸಣ್ಣಗೆ ಕೆಳಗೆ ಇಳಿದೆ, ಒಳಗೆ ಬಿದ್ದೆ ನನ್ನ ತಲೆ ಕೆಳಗೆ ಮಾಡಿ ನನ್ನ ರುಮಾಲ್ ಒತ್ತಾಟಿ ನನ್ನ ಚಸ್ಮಾ ಒತ್ತಾಟಿ. ಹೇಳ್ತೀನಿ ನಾನು ನಿಮಗೆ ಬಿದ್ದು ಆ ಕಡೆ ಈ ಕಡೆ ನೋಡಿದೆ ಸ್ಟೇಜಿನ ಕೆಳಗೆ ಯಾರೂ ಕಾಣಲಿಲ್ಲ. ಇದೇ ಪುಣ್ಯ ಎತ್ಕೊಂಡು ರುಮಾಲ್ ಹಿಂಗೆ ಬಗಲಾಗ ಹಿಡ್ಕೊಂಡು ಸಣ್ಣಗೆ ಸ್ಟೇಜಿನ ಕೆಳಗಿಂದ ಹೈದು ಹೊರಗೆ ಬಂದೆ. ಹೊರಗೆ ಬಂದು ನನ್ನ ಕಾರ್ ತೊಗೊಂಡು ನಾ ಬಂದೆ. ನಾ ಊರು ಸಮೀಪ ಇದ್ದೀನಿ, ಅವ ಫೋನ್ ಹಚ್ಚ ನಾ ಹುಡುಗಿ ಅಪ್ಪ ಯಪ್ಪ ಎಲ್ಲಿದ್ಯಪ್ಪ ನೀನು, ಸ್ಟೇಜಿನ ಮ್ಯಾಗ ಕಾಣ್ಲಿಲ್ಲಲ್ಲಪ್ಪ ಅಂದ. ನಿನಗಿಲ್ಲೇನು ಹೇಳಲ್ಲ ಮಗನೇ, ನೀ ಬಾ ಮಠಕ್ಕೆ ಬಾ ನೀ. ಯಾಕಂದ್ರೆ ಇಲ್ಲಿ ಫೋನ್ನಾಗ ಹೇಳೋದು ನೀನು ಚಂದ ಅನ್ಸಂಗಿಲ್ಲ, ಬಾ ನೀ ಮಠಕ್ಕೆ ಬಾ. ಏನ್ ಮಾಡ್ತೀರಿ? ಆ ಇಲ್ರಿ, ಭಾಳ ಮಜಾ ಇರ್ತಾವ ನಮ್ಮ ಸ್ವಾಮಿಗಳದಂದ್ರೆ. ನೀವು ಭಾಳ ಹೈರಾಣ ಏನ್ರಿ. ಐದು ಸಾವಿರ ರೂಪಾಯಿ ಪೆಟ್ರೋಲ್ ಹಾಕೊಂಡು ಹೋಗಿರ್ತೀವಿ, ಕೊಡೋದು ಐದುನೂರು ರೂಪಾಯಿ ಕೊಡ್ತಾವ. ಬರೋ ಥರ ಅದು ಲಗ್ನ ಒಂದು ಕಡೆಗೆ ಊರಿಗೆ ಮುಟ್ಟುತ್ತನ ಬೇಕೋತ್ ಬರ್ದೇವು ನಮ್ಮ ಸುಮ್ಮನೆ ವಾದೆವು. ಮತ್ತು ನಾಲ್ಕೂವರೆ ಸಾವಿರ ರೂಪಾಯಿ ನಮ್ಮ ಮಠಕ್ಕೆ ಸಾಲ ಏನ್ರಿ. ಐದು ಸಾವಿರ ರೂಪಾಯಿ ಪೆಟ್ರೋಲ್ ಹಾಕೊಂಡು ಹೋಗಿರ್ತೀವಿ, ಭಕ್ತ ರೂಪಾಯಿ ಬಿಡ್ಲಾಕ್ ಬರಲ್ಲ ತಗೊಂಡು ನಾವು ಕೊಡೋದು ಏಟು? ಏ ದಕ್ಷಿಣ ಕೊಡು ಗುರುಗಳಿಗೆ, ದಕ್ಷಿಣ ಕೊಡು ಅಂದ ಕೂಡಲೇ ಅದು ಲಗ್ನ ಮಾಡ್ಕೊಡೋದು ಅದ್ರ ಬಲ್ಲಿ ರೊಕ್ಕ ಇರ್ತಾವ್ರೆ ಅಂದ ಕೂಡಲೇ ಅದ್ರ ಬಲ್ಲಿ ದೋನ್ ತೀನ್ ರೂಪಾಯಿ ಇದ್ದಿದ್ದೆ ಅದು ಕೊಟ್ಟು ನಮಸ್ಕಾರ ಮಾಡ್ತಂದ್ರೆ ರೈಟ್ ನಡಿ. ನಮ್ಮ ಪರಿಸ್ಥಿತಿ ಹೆಂಗ ಹೇಳ್ರಿ. ಒಮ್ಮೆ ಭಾಳ ಹೈರಾಣ ಹಾಕೋ ಹಿಂಗೆ ಒತ್ತಾಯ ಮಾಡೋದಕ್ಕೆ ನಾನು ಮೆರವಣಿಗೆ ಮಾಡಿದ್ವಿ ಒಮ್ಮೆ ಇಲ್ಲಿ ಗುಲ್ಬರ್ಗ ಜಿಲ್ಲಾದಾಗ. ಏ ಎಲ್ಲೋ ನಾ ಕುದುರೆ ಮ್ಯಾಗ ಅದು ಕುಂದ್ರಲಾಕ ಬರಲ್ಲ. ಏ ಇಲ್ರಿ ಅಪ್ಪರ್, ವರ್ಷ ನಿಮ್ಗೆ ಅಂದ್ ನಡ್ಕೋತ ಹೋಯ್ತೀವಿ, ಈ ಸಾರಿ ನಿಮಗೆ ಕುದುರೆ ಮ್ಯಾಗ ಮೆರವಣಿಗೆ ಮಾಡ್ತೀವಿ ಒಂದು ಬ್ಯಾಡ್ರೋ, ನಾನು ಕುದುರೆ ಮ್ಯಾಗ ಕುಂದ್ರ ಮೊದಲೇ ನಾ ದೀಡ್ ಪೀಡ್ ಮನುಷ್ಯ, ಇನ್ನು ಅಂತ ಕುದುರೆ ಮ್ಯಾಗ ನನಗೆ ಹೆಂಗೆ ಕುಂದ್ರಾಕ ಬರ್ತದೆ, ನಾ ಬ್ಯಾಡ ತಗೊಂಡು ಅಂದೆ. ಏ ಇಲ್ರಿ ಅಪ್ಪರ್, ನಾವು ಕುದುರೆ ಮ್ಯಾಗ ಮಾಡೋಣ ರೀ ಸಾರಿ ಮೆರವಣಿಗೆ ಕುದುರೆ ಮ್ಯಾಗೆ ಮಾಡೋದತ್ತಂದು. ಹೌದು, ನಮ್ಮ ಊರಾಗ ಕುದುರೆ ಇಲ್ಲಲ್ಲ ಅಂದಿನ. ಏ ನಾವು ಎಲ್ಲಿದಾರ ತರ್ತೀವಿ ಅಂದು, ನಮ್ಮೂರಾಗ ಕುದುರಿಲ್ಲ, ಇವ್ರೇ ಇವೆಲ್ಲಿ ತರ್ತೋ ಬಿಡೋದು, ಆಯ್ತು ತೊಗೊಂಬರಪ್ಪ ಕುದುರೆ ಮ್ಯಾಗ ಮಾಡೋಣ. ಅದು ಏನು ಮಾಡ್ಯಾವ, ಊರಾಗ ಬಾಂಡೆ ಮಾಡ್ಲಕ್ಕೆ ಬರ್ತಿದ್ವು ನೋಡು. ಅವು ಊರಾಗ ಬಾಂಡೆ ಮಾಡಕ್ಕೆ ಬರ್ತಿದ್ರಲ್ಲ ಅವಾಗ, ಕೊಡ ಗಿಡ ಮಾಡ್ಲಕ್ಕೆ ಬರ್ತಿದ್ರಲ್ಲ, ಅವು ಏನು ಮಾಡ್ಯಾವ, ಕೊಡ ಮಾಡೋವು ಬಂದಂದ ಊರ ಹೊರಗಿಂದ ಇದು ಮ ಅದು ಕಾಲು ಕಟ್ಟಂದ ಮೈಲಕ್ಕೆ ಬಿಟ್ಟಾವ. ಅವಾಗ ಹೇಳೇ ಇಲ್ಲ, ಹೇಳಾರ್ದೇನೆ ಅದ್ರ ಕುದುರೆ ತೊಗೊಂಬಂದವ. ಕುದುರೆ ತೊಗೊಂಬಂದವ. ಅದನ್ನು ಬರಬರಿ ಇತ್ತು ಬಿಡ್ರಿ ಕುದುರೆ, ನಾನು ಕುಂದ್ರಂಗೆ ಇತ್ತು. ಅದೇನು ದೊಡ್ಡ ಹೈಟನ್ನು ಏಳು ಗಣಿನ ಕುದುರೆ ಇಲ್ಲ, ಏನಿದ್ದಿಲ್ಲ, ಸಾದಾ ಇತ್ತದು. ನಾ ಅಂದೆ, ಹೌದು ಇದು ಕುದುರೆ ತಂದಿರ್ ಖರೆ, ಮತ್ತು ಇದಕ್ಕೇನು ಲಗಾಮಿಲ್ಲ, ತಡಿ ಇಲ್ಲ, ಏನೂ ಇಲ್ಲ. ಅದು ಕಾಲು ಇಡೋದಿರ್ತಾವಲ್ಲ ಕುದುರೆಗೆ, ಅದು ರಿಕಪ್ ಇಲ್ಲ, ಅದಕ್ಕೆ ತಡಿ ಇಲ್ಲ, ಏನೂ ಇಲ್ಲ. ನಾನು ಹ್ಯಾಂಗಂದ್ರೆ ಅವೆಲ್ಲ ಅದಕ್ಕೆ ಹತ್ತಾವ್ರಿ ಅಪ್ಪರ ಸಾವಿರ ಮಂದಿ ನಿಮ್ಮ ಸುತ್ತೇನೆ ಇರ್ತೀವಿ, ಅವೆಲ್ಲ ಎದಕ್ಕೆ ಹತ್ತಾವ, ನಾವು ಇರ್ತೀವಿ ತೋರಿ ಆ ತಿಳ್ಕೊಳ್ಳಂದು ಅಂದು ಕೂಡಲೇ ಅದ್ರ ಮ್ಯಾಗ ಒಂದು ಜಮ್ಕನೆ ಒಗದು, ಜಮ್ಕನೆ ಒಗದ್ರು ಮ್ಯಾಲಿಂದ ಎತ್ತಿ ಕುಂದ್ರಸುದು ನನಗೆ. ಕುಂದ್ರ ಹೌದು, ಹಿಡ್ಕೊಳಕ್ಕೂ ಏನೂ ಇಲ್ಲಲ್ಲ ಅಂದೆನ. ಅದು ಕುದುರೆಗೆ ಲಗಾಮ್ ಇದ್ರೇನೆ ಅದಕ್ಕೆ ಹಿಡ್ಕೊಳಕ್ಕಂದ ಹಗ್ಗದ ಇರ್ತದ, ಅದಕ್ಕೆ ಹಿಡ್ಕೊಳಕ್ಕೆ ಏನೂ ಇಲ್ಲ. ನಾನು ಹಿಡ್ಕೊಳಕ್ಕೆ ಏನೂ ಇಲ್ಲ ಅಂದ್ರೆ ಹಿಡ್ಕೊಳಕ್ಕೆ ಎದಕ್ಕೆ ಬೇಕಾಗ್ತದೆ ರೀ, ಇಲ್ಲೇ ಕುದುರೆ ಹಿಡ್ಕೊರತ್ತದು. ಆ ಕುದುರೆ ಹೆಡಕಿನ ಮ್ಯಾಗಿನ ಕೂದಲ ಕೊಟ್ಟು ನನ್ನ ಕೈಯಾಗ ಸುಮ್ಮನೆ ಹಿಡ್ಕೊಂಡು ಕೂತೆ. ಏನು ನೋಡ್ಬೇಕು, ದೊಡ್ಡ ಖುಷಿ ನನಗೂ ಇವಾಗ ಸರಿ ಅಂದ ಕುದುರೆ ಮ್ಯಾಗ ಹೊಂಟಿನಲ್ಲ ದೊಡ್ಡ ಖುಷಿ. ಮುಂದೆ ಅಂದ ಊದವ್ರು ಅದಾರ, ಬಾರಸವ್ರು ಅದಾರ, ಏನ್ರಿ ಅವ್ರ ಹಿಂದೆ ಅಂದ ಕುಂಬತ್ತು ಹೆಣ್ಮಕ್ಳು ಅದಾರ, ಅವ್ರ ಹಿಂದೆ ಅಂದ ನನ್ನ ಕುದುರೆ ಏನ್ರಿ ಕುದುರೆ ಹಿಂದೆ ಆರತಿ ಹಿಡ್ದವ್ರು. ಏನು ನೋಡ್ಬೇಕು, ಭರ್ಜರಿ ಎಲ್ಲ ದಾರಿ ನಿಂತವ್ರೆಲ್ಲ ಹಿಂಗೆ ಕೈ ಮುಗಿಯವ್ರು. ನಾನು ಕುದುರೆ ಮ್ಯಾಗ ಕೂತೀನಿ ಅಂತ ದಿಮಾಕದ ಹಿಂಗೆ ಆಶೀರ್ವಾದ ಮಾಡ ಏನ್ರಿ, ಆಶೀರ್ವಾದ ಮಾಡವ ಹೇಳ್ತೀನಿ ನಿಮಗೆ ಇಟ್ಟ ನನಗೂ ಬಂದಿತ್ತವತ್ತು.
ಬೇಸಿನೇ ಬಂದಿತ್ತು ಕುದುರೆ ಮ್ಯಾಗ ಕೂತಿದ್ದಕ್ಕೆ. ಹಿಂಗೆ ಎಲ್ಲರಿಗೆ ಕೈ ಮಾಡ್ಕೋತ ಕೈ ಮಾಡ್ಕೋತ ಒಂದು ಹೊಂಟೆ. ಹೋಗುತ್ತಾನೆ ಏನಾಗ್ಯದ, ಭರ್ಜರಿ ಮೆರವಣಿಗೆ ನಡೆದದ. ನನ್ನ ಕಡೆ ಯಾರ್ದು ಲಕ್ಷ್ಯ ಇಲ್ಲ. ನನ್ನ ಕಡೆ ಕುದುರೆ ಮ್ಯಾಗ ಕೂತಾರ. ಇನ್ನು ಅವ್ರು ಏನಂದಿರ್ ನನಗೆ ಹೋಗೋತ್ನಾಗ, ಏ ಸಾವಿರಾರು ಮಂದಿ ನಿಮ್ಮ ಕುದುರೆ ಸುತ್ತಮುತ್ತನೇ ಇರ್ತೀರಪ್ಪ, ನಿಮ್ಗೇನು ಹಾಕದ್ರಿ ಹತ್ತಿಕೊಂಡಂದ್ರು. ನಾನು ಅವ್ರ ಮ್ಯಾಲ ನಂಬಿಗಿಟ್ಟು ಕೂತವನ. ಯಾವಾಗ ನಾ ಕುಂತೀನಿ ಭರ್ಜರಿ ಮೆರವಣಿಗೆ ನಡೆದ, ನಡ ಊರ ಮೆರವಣಿಗೆ ಬಂದಿತ್ತು. ಹಿಂದೆ ಆರತಿ ಹಿಡಿದ ಪೋರ್ಗಳಿದ್ದು. ಅವು ಏನು ಮಾಡ್ಯಾವ, ಒಂದಕ್ಕೊಂದು ಒತ್ತಾಡ್ಕೋತ ಬಂದು ಅದು ಆರತಿ ತಂದು ಕುದುರೆ ಬಾಲಿಗೆ ಹಚ್ಚ. ಹಂಗೆ ಮಾಡೋದು ಹೇಳ್ತೀನಿ. ಆರತಿ ತಂದು ಕುದುರೆ ಬಾಲಿಗೆ ಹಚ್ಚವ, ಅದು ಕುದುರೆ ಬಾಲಿ ಹೆಂಗೆ ಪುರು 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 ಉರ್ಕೋತ ಹೋಗದ ಹಂಗೆ ನನ್ನ ತೊಗೊಂಡು ಓಡಕ್ ಹತ್ಬಿಡ್ತು. ಇವ್ರು ಸಾವಿರ ಮಂದಿ ಇರ್ತೀವಿ ಎತ್ಕೊಂಡು ಅಂದಿದ್ದು ಒಂದೂ ಇಲ್ಲ. ಯಪ್ಪ ಮುತ್ತೆ ಸತ್ಯಪ್ಪ ಮುತ್ತೆ ಸತ್ಯಪ್ಪ, ಎಲ್ಲರೂ ಬರೀ ಮುತ್ತೆ ಸತ್ಯಪ್ಪ ಅಂತಾರೆ. ಒಬ್ರು ಮಕ್ಕಳು ಕುದುರೆ ಹಿಡಿಲಕ್ ಬರಲ್ದು. ಇವ್ರು ಹೆಂಗ ಹೆಂಗಂದ್ರೆ ಹಿಂದೆ ಕುದುರೆಯಿಂದ ಓಡ್ ಬರ್ಲಕತ್ತಾರ, ಹಂಗಂಗೆ ಮತ್ತೆ ತೊಗೊಂಡು ಓಡಕತ್ತು. ಹೇಳ್ತೇನೆ ನಿಮ್ಗೆ, ಕುದುರೆ ಮುಂದೆ ಅದ್ರ ಮ್ಯಾಗೆಲ್ಲ ಕಾಲು ಇಡ್ಲಕ್ಕೆಲ್ಲ ಏನು ಇಲ್ಲ, ಹೆಂಗೆ ನಿಂದಿರ್ತದ್ರಿ ಮನುಷ್ಯ. ಹೇಳ್ತೇನೆ, ಕುದುರೆ ಕೂದಲಾಡ್ಕೊಂಡು ಕೂತಿದ್ದೆ, ಒಗಿತಾಯ್ತು, ಕೆಳಗೆ ಬಿದ್ದು ಕುದುರೆ ಕುತ್ತಿಗೆ ಕಾಲು ಹಾಕೊಂಡು ಮಾಕ ಕತ್ರಿಗೆಲ್ಲ ಹಾಕಿ ಬಿದ್ದೆ. ಅದು ಹೋಯ್ತು ಹೋಯ್ತು, ಅದು ಹೆಂಗೆ ಹೆಂಗೆ ಉರ್ಲಿಕತ್ತಿತ್ತು ಹಂಗಂಗ ಅದು ನನ್ನ ಒಯ್ಯೋದೇ ಅಲ್ರಿ. ಕಡೆಗೆ ಒಂದೊಂದು ಎಂಟು ಕಿಲೋಮೀಟ್ರ್ ಮ್ಯಾಗ ಹೋಗಿ ಒಂದು ಒಡ್ಡಿತ್ತು. ಆ ಒಡ್ಡ ಇಳಿದು ಮ್ಯಾಗ ಹತ್ತಾಗ ಅದು ತಾನು ಬಿತ್ತು, ನನ್ನ ಕೆಡತು. ಕೆಡವಿ ಅಂದ ಬರ್ಬರ್ತೆ ಅಂದ ಎಲ್ಲರೂ ಹೆಣ್ಮಕ್ಳು ಗಂಡಾಳ ಕೂಡ ಯವ್ವ ಮುತ್ತೆ ಹೋದ್ಯವ ಮುತ್ತೆ ಹೋದ, ಎಲ್ಲರೂ ಬರೇ ಇದೇ ಅನ್ನೋರೆ ಹೊರತಾಗಿ ಅಂದ್ರೆ ಯಾರು ಬಂದು ಕುದುರೆ ಹಿಡಿಲಿಲ್ಲ. ಮಾತನ ಬರ್ಬರ್ತೆ ಅಂದ ರುಮಾಲ ಚಸ್ಮಾ ಆಯ್ಕೋತ ಬಂದೆ ಶಾನ್. ಬೆನ್ನ ಗಿನ್ನ ಅವ್ದು ಮುಳ್ಳು ಕಂಟಿ ಎಲ್ಲ ಹಾರಿತ್ತಾರ, ಬೆನ್ನಿಗಿನ್ನ ಎಲ್ಲ ಹರ್ಕೊಂಡು ಹೋಗಿತ್ತು. ಹೆಂಗೆ ಮಾಡ್ತೀರಿ? ಒಮ್ಮೊಮ್ಮೆ ಇವರು ಕಾಜಿ ತೋರ್ಸು ನಮ್ಗೆ ಹಿಂಗೆ ಆಕಾವು. ನೀವು ಸ್ವಾಮಿಗಳು ಹಣಿ ಬರಂದ್ರೆ ಚಂದ ಇರ್ತದಂದ್ರೆ ನೀವು ಆ ಭಾಳ ಕರೆದಿರ್ತಾರೆ ನಮಗೆ ಮನೆಗೆ. ಏನ್ರಿ ಅಗದಿ ಅಂದ ಇಲ್ರಿ ಅಪ್ಪ ನೀವು ಬಂದು ಪಾದ ಹಾಕ್ಲಿಲ್ಲ ಅಂದ್ರೆ ಹೆಂಗ್ರಿ ಅಪ್ಪ, ನೀವು ಬರೇ ಬೇಕಾದ್ರೆ ತಗೊಂಡು ಕರ್ಕೊಂಡು ಹೋಗಿರ್ತಾರೆ. ನಾವು ದೊಡ್ಡ ಶ್ರೀಮಂತ ಅದನ್ನ ಜರ ಏನ್ರ ಕಾಣಿಕೆ ಗಿಣಿಕೆ ಹೆಚ್ಚಿಗೆ ಕೊಡ್ತಾನ ಅಂತಂದು ನಾವು ಓಡಿ ಹೋಗಿರ್ತೀವಿ. ಹೋಗಿ ಅಂದ ಮನೆ ನೋಡೋದು, ಮನೆ ನೋಡೋದು ಏನು ಪಾ ಸಾವ್ಕಾರ ಭಾರಿ ಕಟ್ಟಿದಲ್ಲ ಮನೆ, ಹೇ ಹೇ ಇಂಥ ಮನಿನೇ ನಾನು ನೋಡಿಲ್ಲ ಅನ್ನೋದು ಸುಮ್ಮ. ಅಂದ್ರೆ ಅದು ವರ್ಣನ ಮಾಡಿದ್ರೆ ಜರ ಎರಡು ದುಡ್ಡು ಹೆಚ್ಚಿಗೆ ಕೊಡ್ತಾನೆ ದಕ್ಷಿಣ ಅಂದ್ರು. ನಾವು ಸ್ವಾಮಿಗಳು ಏ ಇಂಥ ಮನಿನೇ ನೋಡಿ ಇಂಥವು ಎಲ್ಲ ಚಪ್ಪಲ್ ನೋಡಿರ್ತೀವಿ, ಆದ್ರೆ ಅವನಿಗೆ ಹೇಳ್ಬೇಕು ಇಂಥ ಮನಿನೇ ನೋಡಿಲ್ಲ ಓ ಸಾವ್ಕಾರ ಭಾರಿ ಕಟ್ಟಿದ್. ಅವ ನನ್ನ ಕೈ ಹೆಚ್ಚಿಗೆ ಮಂತ್ರ ಕಲ್ತಿರ್ತಾನ, ನಂದೇನದಪ್ಪ ಎಲ್ಲ ನಿಂದೆ ಅದ, ನಿಂದೆ ಅದ ಅಂದಾಗ ಮತ್ತೆ ಅವ್ನಿಗೆ ಏನು ದಕ್ಷಿಣ ಕೇಳ್ತೀರಿ ಹೇಳಿ. ನಿಂದೆ ಅದ ತಂದ ಬಳಕ ಒಂದು ತೆಮ್ಗಿ ಕಳು ಮಾಡ್ಕೊಂಡು ಬಂದ್ರೆ ಸುಮ್ಮಿರ್ತಾನ ಅವ. ಏ ನೋಡಿ ಸ್ವಾಮಿ ನೋಡ್ರಿ ತೆಮ್ಗಿ ಕಳು ಮಾಡ್ಕೊಂಡು ಹೋಗ್ಯದ ತಗೋಣ. ಹಾ ಒಂದು ಹಂಗೆ ಇರ್ತದ. ಶ್ರೀಮಂತರದ್ದು ಮನಿ ನೋಡಕ್ಕೇನೆ ಚಂದ ಏನ್ರಿ, ಬಡವರದಿಂದ ಮನಸ್ಸು ಭಾಳ ಚಂದ ಇರ್ತದ.